ನಮಸ್ತೆ. ಯಾವಾಗಲೂ ಪ್ರತಿಯೊಬ್ಬ ಒಂದು ಸ್ಟೂಡೆಂಟ್ನಲ್ಲಿ, ಒಂದು ವಿದ್ಯಾರ್ಥಿಯಲ್ಲಿ ಏನಾದರೂ ಒಂದು ಹೊಸ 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 ವಿಚಾರಗಳು, ಹೊಸ ಹೊಸ ಕಲ್ಪನೆಗಳು, ಹೊಸ ಹೊಸ ಮಾದರಿಯ ಏನಾದರೂ ರೈತರಿಗೆ ಕೊಡಬೇಕಾದ್ದಾಗಿರ್ಬೋದು, ಏನಾದರೂ ಬರುತ್ತಂದ್ರೆ ಮುಂದಿನ ಪ್ರಜೆಗಳೇ ಮುಂದಿನ ನಾಯಕರು, ಮುಂದಿನ ವಿಜ್ಞಾನಿಗಳು, ಮುಂದಿನ ಹೀಗೆ ಸಾಕಷ್ಟು ಮಾತು ಹೆಂಗೆ ಹೇಳ್ತಾರೆ ಹಂಗೆ ಇವತ್ತಿನ ಈಗ ಹತ್ತನೇ ಕ್ಲಾಸಿನ ವಿದ್ಯಾರ್ಥಿ ಮುಂದೆ ಹೆಂಗೆ ವಿಜ್ಞಾನಿ ಆಗ್ಬೋದು ಅಂತ ಕೆಲವೊಂದು ಮಕ್ಕಳ ಅವು ಏನೇನು ಇರ್ತವೋ ಅವೆಲ್ಲ ಪ್ರತಿಭೆಯನ್ನು ಹೊರಹಾಕ್ಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇನ್ಸ್ಪೈರ್ಡ್ ಅವಾರ್ಡ್ ಅಂತ ಒಂದು ಇದೊಂದು ಕಾರ್ಯಕ್ರಮ. ಈ ಇದರಲ್ಲಿ ಮಕ್ಕಳು ತಮ್ಮ ವಿಜ್ಞಾನದ ಪ್ರತಿಭೆ ಏನಾದರೂ ವೈಜ್ಞಾನಿಕ ವಿಧಾನಗಳನ್ನು ತೋರಿಸೋದಾಗ್ಲಿ, ಈ ಏನಾದರೂ ಒಂದು ಹೊಸ ಹೊಸದು ಮಾಡುವಂಥದ್ದಾಗ್ಲಿ, ಇಂಥ ಮಕ್ಕಳಿಗೆ ಏನ್ ಮಾಡ್ತಾರೆ, ಪ್ರೋತ್ಸಾಹ ಸಲಹೆ ಪ್ರೋತ್ಸಾಹ ನೀಡುವ ಸಲುವಾಗಿ ರಾ ಜಿಲ್ಲಾ ಮೊದಲು ಜಿಲ್ಲಾ ಮಟ್ಟಕ್ಕೆ, ಆಮೇಲೆ ರಾಜ್ಯ ಮಟ್ಟಕ್ಕೆ, ಹೀಗೆ ಆ ಮಕ್ಕಳಿಗೆ ಒಂದು ಪ್ರಶಸ್ತಿ ಕೊಡುವ ಒಂದು ವಿಧಾನ. ಈಗ ನಮ್ಮ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿಯ ವಿದ್ಯಾರ್ಥಿ ಇವತ್ತು ಏನಾಗಿದೆ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ಬೇಕಂದ್ರೆ ಆತ ಯಾವ ತರ ಆ ಒಂದು ಹೊಸ ಪ್ರಯತ್ನ ಮಾಡಿದ್ನಪ್ಪ ಅಂತಂದ್ರೆ ಸೋಲಾರ್ ಆ ಒಂದು ಹೆಲ್ಮೆಟ್, ಹೆಲ್ಮೆಟ್ಗೆ ಸೋಲಾರ್ ಸೋಲಾರ್ ಇದು ಕೂಡ್ಸ್ಕೊಂಡು ಇಲ್ಲಿ ಸೆಕೆ ಆದ್ರೆ ಆ ಆತನಿಗೆ ಗಾಳಿ ಕೊಡ್ಲಿಕ್ಕೆ ಜೊತೆಗೆ ಈ ಬ್ಯಾಟ್ರಿ ಮುಖಾಂತರ ನೋಡ್ರಿ, ಇದು ಬ್ರಷ್ ಕಟ್ಟರ್. ಬ್ರಷ್ ಕಟ್ಟರ್ ಎದಕ್ಕಾಗುತ್ತ, ಪ್ರತಿಯೊಬ್ಬ ರೈತ, ರೈತನ ಮಕ್ಕಳ, ರೈತನ ಮಗ ಇರೋದ್ರಿಂದ ರೈತರಿಗೆ ನಮ್ಮ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಹ್ಮ್ ಇದು ಬ್ರಷ್ ಕಟ್ಟರ್ ನೋಡ್ರಿ. ಇದೆಲ್ಲ ಸೋಲಾರ್ ಇಂದ ಬ್ರಷ್ ಕಟ್ಟರ್,
ಹ್ಞೂ ಮೂವ್
ಸೋಲಾರ್ ಮುಖಾಂತರ ಬ್ರಷ್ ಕಟ್ಟರ್ ನೋಡ್ರಿ. ಈ ತರ ನೋಡ್ರಿ, ಅದ ಅದಾರೆ ಈ ತರ ಅಂದ್ರ ಆತನ ಮಾಡಲ್ ಇದೆ. ಮತ್ತೆ ನೀವು ಇದು ಇಷ್ಟೇ ಕಟ್ಟಾಗಲ್ಲ, ಎಷ್ಟು ಕಟ್ಟಾಗುತ್ತ, ಇದು ಏನಾಗುತ್ತ ಅಂತಲ್ಲ, ಆತನ ಮಾಡಲ್ ಆತನ ತಾನೇ ಒಂದು ಶಿಕ್ಷಕರ ಸಹಾಯದಿಂದ ಅಲ್ಲಿಯ ಮುಖ್ಯ ಶಿಕ್ಷಕರಾಗಿರ್ಬೋದು, ವಿಜ್ಞಾನ ಶಿಕ್ಷಕರಾಗಿರ್ಬೋದು ಆಗಿರ್ಬೋದು, ಆತನ ಒಂದು ಆ ವಿಚಾರವನ್ನು ಅವ್ರ ಹತ್ರ ಹೇಳ್ಕೊಂಡಾಗ ಅವರು ಪ್ರೋತ್ಸಾಹ ನೀಡಿ ಇವತ್ತು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯನ್ನ ಆತ ಇದು ರೈತರಿಗೆ ಯಾವ ತರ ಲಾಭ ಆಗುತ್ತಾ, ಮತ್ತೆ ಆತ ಯಾಕೆ ಇದನ್ನ ಮಾಡಿಕೊಂಡ, ಅವ್ರ ಸಪೋರ್ಟ್ ಏನು ಅಂತ, ಮತ್ತೆ ಆತನ ಹೆಸರು ಏನಂತ ಕೇಳೋಣ. ಆ ಅಪ್ಪಿ ನಮಸ್ಕಾರ ಅಪ್ಪಿ.
ನಮಸ್
ಈಗ ನೀನು ಈ ಬ್ರಷ್ ಕಟ್ಟರ ಬಳಸ್ಬೇ ಮಾಡ್ಬೇಕಂತ ಯಾಕೆ ಅನ್ಸ್ತೀನಿ? ನೀನು ರೈತನ ಮಗ ಅನ್ನೋದಕ್ಕ ಏನ ರೈತರಿಗೆ ಎಲ್ಲ ಹೆಲ್ಪ್ ಆಗಲಿ ಅಂತ ಮಾಡಿದೆ?
ಇಲ್ಲ, ನಾನು ರೈತನ ಮಗ ಅಂತ ಹೊಲ್ದ ನಮ್ಮ ಹೊಲದಲ್ಲಿ ಎಲ್ಲ ನಮ್ಮ ಅಪ್ಪಾಜಿ ಅವರು ಹೊಲಕ್ಕೆ ಮುಂದೆ ಆಳು ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅವರು ಆಳು ಕರ್ಕೊಂಡು ಹೋದಾಗ ಅದು ಭಾಳ ಸಮಯ ಎಳಿಯುತ್ತೆ.
ಹ್ಮ್
ಇದನ್ನೇ ಇದು ಇದನ್ನ ಉಪಯೋಗಿಸ ಸ್ವಲ್ಪ ಸಮಯದಾಗ ಮುಗ್ದು ಬಿಡ್ತೈತೆ ಕೆಲಸ. ಹ್ಞೂ
ಮುಗಿದು ಬಿಡುತ್ತಾ? ಅದಕ್ಕೆ ನೀನ್ ಇದು ಮಾಡ್ಬೇಕಂತ ಒಂದು ಪ್ಲಾನ್ ಮಾಡಿದೆ.
ಹ್ಞೂ
ಈ ಪ್ಲಾನ್ಗೆ ನಿಮ್ಗೆ ಯಾರು ಸಹಕಾರ ಕೊಟ್ರು?
ನಾನು ನಮ್ಮ ಸರಿಗೆ ಬಂದು ಹೇಳಿದ್ನಿ ರೀ, ಸರ್ ಹಿಂಗೆ ಮಾಡೋಕಂತ ಸೋಲ
ಅಂದ್ರೆ ವಿಜ್ಞಾನ ಶಿಕ್ಷಕರ, ಗಣಿತ ಶಿಕ್ಷಕರ, ಏನು ಮುಖ್ಯ ಶಿಕ್ಷಕರಿಗೆ?
ವಿಜ್ಞಾನ ಶಿಕ್ ಮುಖ್ಯ ಶಿಕ್ಷಕರಿಗೆ ಹೇಳಿದೆ, ವಿಜ್ಞಾನ ಶಿಕ್ಷಕರಿಗೆ ಹೇಳಿದೆ, ಅವ್ರು ಅವ್ರಿಗೆ ಹೇಳಿ.
ಹೌದಾ? ಇದನ್ನ ಈಗ ನೀನು ಯಾವ ಮಟ್ಟದಲ್ಲಿ ಅಂದ್ರೆ ರಾಜ್ಯ ಮಟ್ಟಕ್ಕೆ ಆಯ್ಕೆಗೋ ಅಥವಾ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ?
ರಾಜ್ಯ ಮಟ್ಟಕ್ಕೆ ಆಯ್ಕೆ.
ರಾಜ್ಯ ಮಟ್ಟಕ್ಕೆ ಮೊದ್ಲೇನು ಜಿಲ್ಲಾ ಮಟ್ಟಕ್ಕೆ?
ಹಾಂ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆ, ಆಮ್ಯಾಕೆ ರಾಜ್ಯ ಮಟ್ಟ.
ಹಾ. ಈಗ ನೀನು ಇದನ್ನ ಆ, ನೀ ಹೆಂಗೆ ಏನೇನ್ ಬಳಸ್ಕೊಂಡಿ, ಇದಕ್ಕೆ ಎಷ್ಟೆಷ್ಟು ಇದನ್ನ ಏನೇನ್ ಮಾಡ್ಕೊಂಡೆ ಅಂತ ಹೇಳಾಗ, ಮ್ಯಾಗ ಹೆಲ್ಮೆಟ್ ಐತಿ, ಮತ್ತ ಅದ್ರ ಮ್ಯಾಗ ಏನೋ ಸೋಲಾರ್, ಮುಂದೆ ಏನೋ ಒಂದು ಇದನ್ನ ಇಟ್ಟಿ.
ಹ್ಞೂ. ಸೋಲಾರ್ ಪ್ಯಾನಲ್. ಮಷೀನ್ ಇದೆ, ಅಲ್ಲಿ ಬೇಕಾದ್ರೆ ಲೈಟನ್ನ ಹಾಕೊಂಡು ರಾತ್ರಿನೂ ಯೂಸ್ ಮಾಡ್ಬೋದು.
ಇದೆ ಮುಂದ್ ಲೈಟ್ ಹಾಕೊಂಡು.
ಹಾಂ, ಇಲ್ಲಿ ಇಲ್ಲಿ ಫ್ಯಾನ್ ಐತಲ್ಲ, ಆ ಜಾಗಕ್ಕೆ ಲೈಟನ್ನ ಹಾಕೊಂಡು ರಾತ್ರಿನೂ ಯೂಸ್ ಮಾಡ್ಬೋದು.
ಲೈಟ್ ಹಾಕೊಂಡು ರಾತ್ರಿ ನೋಡ್ಬೋದು, ಆ, ಮಾ- ಮಾಡ್ಬೋದು.
ಹ್ಞೂ ಹ್ಞೂ.
ಇದು ಫ್ಯಾನ್ ಎದಕ್ಕೆ?
ಅದು ಸೆಕೆ ಆಗ್ಬಿಡ್ತೈತೆ, ಬಿಸ್ಲಾಗ ಕೆಲಸ ಮಾಡೋ ಮುಂದೆ ಗಾಳಿ ಬರುತ್ತೆ.
ಹಾ ಹಾ, ನೀವು ರೈತರಿಗೆ ಹೊಲದಲ್ಲಿ ಕೆಲಸ ಮಾಡೋದನ್ನ ತೊಂದ್ರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಫ್ಯಾನ್.
ಹಾಂ ಹಾಂ. ಆ ಸೋಲಾರ್ಲಿಂತ್ರ ಇದನ್ನು ಬೇಕಾದ್ರೆ ಯೂಸ್ ಮಾಡ್ಕೊ.
ಸೋಲಾರ್ ಇಂದನ ಇದನ್ನ ಮಾಡ್ಕೋಬಹುದು, ಬ್ಯಾಟ್ರಿಯಿಂದನ ಮಾಡ್ಕೋಬಹುದು.
ಹ್ಞೂ ಹ್ಞೂ.
ಈಗ ಈ ಬ್ಯಾಟ್ರಿಯಿಂದ ಅಂತಂದ್ರ ಒಂದ್ ಏನೋ ಸಣ್ಣದ್ ಕಟ್ ಮಾಡ್ತೀಯ?
ಹಾಂ, ಮಾಡಿ.
ಈ ತರ ಡೆಮೋ ಇದೆ. ಮತ್ತೆ ನೀವು ಇದನ್ನೆಲ್ಲ ರೈತರ ರೈತರ ಮಗ ಆಗಿ ನಾವು ಮ- ನಮ್ಮ ತಂದೆಗೆ ನಾವ್ ಏನ್ ಸಪೋರ್ಟ್ ಮಾಡ್ಬೇಕಂದ್ರ ಕೇವಲ ಸಣ್ಣ ಬ್ಯಾಟ್ರಿ ಅದು, ಅದೇನು ದೊಡ್ಡ ಬ್ಯಾಟ್ರಿ ಅಲ್ಲ. ಅದಕ್ಕೆ ಸ್ವಲ್ಪ ದೊಡ್ಡ ಬ್ಯಾಟ್ರಿ ಬಳಸಿದ್ರ ಈ ತರ ದೊಡ್ಡ ದೊಡ್ಡ ಕಟಿಂಗ್ ಮಾಡೋದು. ಅವ್ರು ನೋಡ್ರಿ ಖರ್ಚು ಕಡಿಮೆ. ಒಂದ್ ಅದ್ರ ಬ್ರಷ್ ಕಟ್ಟರ್ಗೆ ಮುಂದೆ ಮೂರ್ ಬ್ಲೇಡ್ ಇಟ್ಟಾರ, ಒಂದು ಇದನ್ನ ಇಟ್ಕೊಂಡ್ರ. ಮತ್ತೆ ಇವೆಲ್ಲ ಪ್ಲಾಸ್ಟಿಕ್ ವೇಸ್ಟ್ ಪೈಪ್ಗಳು.
ಮೆಟೀರಿಯಲ್.
ಮನೆಯಲ್ಲಿ ಒಂದು ಟೀ, ಒಂದು ಎಲ್ಬೋ, ಈ ಕಡೆ ಒಂದು ಎಲ್ಬೋ ಇಟ್ಟ ಹಿಡ್ಕೊಳಕ್ ಸೇಫ್ಟಿ ಆಗಿ. ಜೊತೆಗೆ ಅದು ಹೆಲ್ಮೆಟ್ ಎದಕ್ ಬಳಸ್ಕೊಂಡ್ರ ಅಂದ್ರ ನಾವು ಕೈಯೇ ಸೋಲಾರ್ ಹಿಡ್ಕೊಂಡ್ ಕೊಡಕ್ಕಲ್ಲ ಪ್ಲೇಟ್, ಹಿಂಗಾಗಿ ಸೋಲಾರ್ ಪ್ಲೇಟ್ ಅಳವಡಿಸ್ಕೊಂಡ್ರ ಫ್ಯಾನ್ ಫ್ಯಾನ್ ಕೂಡ ತಿರುಗುತ್ತೆ.
ಕಲೆಕ್ಷನ್.
ನೋಡ್ರಿ, ಸೆಕೆ ಆದಾಗ ನಾವು ಎರಡೂನ ಅಂದ್ರ ಎರಡು ಬಳಸ್ಕೋಬಹುದು ಅಂತ ಮಾಡಲ್ರಿ ಇದು. ಉದ್ದೇಶ ಏನಂದ್ರ ಎರಡಕ್ಕ ಅಂದ್ರ ಅದು ಇದು ಬ್ರಷ್ ಕಟ್ಟರ್ ತಿರ್ಗಲ್ಲ, ಆ ಉದ್ದೇಶಕ್ಕೆ ಇದು ಫ್ಯಾನ್ ಅನ್ಕೊಂಡ್ರೆ ಅದರ ಈ ತರ ಫ್ಯಾನ್ ಅಂದ್ರೆ ಗಾಳಿ ಅಂತ ಏನು ಇದಾಗಬಾರ್ದು, ಸೆಕೆ ಆಗ್ಬಾರ್ದು ರೈತಗ ಅಂತ ಹೇಳಿ. ಹಾ ಸರ್. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರದಾರ ಅವರು ಈ ಮಗುವಿನ ಸಾಧನೆ ಬಗ್ಗೆ ಆಗ್ಲಿ, ಅವ್ರು ಮಾಡಿದ ಒಂದು ಇದಕ್ಕೆ ಆ, ಈಗ ಆ, ಸ್- ಈ ಆ- ಆತನ ಇದಕ್ಕೆ ಏನ್ ಹೇಳ್ತಾರ ಅಂತ ಅವ್ರ ಸರ್ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್ ನಿಮ್ಮ ಶಾಲೆ ಹೆಸರು, ನಿಮ್ಮ ಹೆಸರು ಸರ್, ಆಮೇಲೆ ಈ ಮಗುವಿನ ಸಾಧನೆ ಬಗ್ಗೆ ಹೇಳಿ.
ಸರ್, ನನ್ನ ಹೆಸರು ಪರಶುರಾಮ್ ಸಾಲ್ಮನಿ, ಆ, ಮುಖ್ಯೋಪಾಧ್ಯಾಯರಾಗಿ ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ.
ಹಾಂ ಸರ್. ಹಾಂ ಸರ್.
ನಮ್ಮ ವಿದ್ಯಾರ್ಥಿ ಉದಯ್ ಕುಮಾರ್ ಶಿವಯ್ಯ ಆ, ತಾಮ್ರಗುಡ್ಡಿ ಮಠ ಒಂಬತ್ತನೇ ಹತ್ತನೇ ತರಗತಿಯಲ್ಲಿ ಈಗ ಓದ್ತಿದ್ದಾನೆ.
ಹಾಂ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇನ್ಸ್ಪೈರ್ಡ್ ಅವಾರ್ಡ್ನಲ್ಲಿ ಆ ವಿದ್ಯಾರ್ಥಿಯು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ.
ಹಾಂ ಸರ್, ಇನ್ಸ್ಪೈರ್ಡ್ ಅವಾರ್ಡ್ ಅಂದ್ರೆ ಮಕ್ಕಳಿಗೆ ಸರ್?
ಮಕ್ಕಳಿಗಾಗಿ ಸರ್ ಇದು.
ಹಾಂ ಹಾಂ.
ಮಕ್ಕಳಿಗೋಸ್ಕರವಾಗಿ ಪ್ರಾಜೆಕ್ಟನ್ನು ತಯಾರು ಮಾಡೋದಿರುತ್ತೆ ಸರ್.
ಹಾಂ ಸರ್.
ಅದರಲ್ಲಿ ನಮ್ಮ ಕೃಷಿ ಸ- ಸಲಕರಣೆಗಳನ್ನು ತಯಾರು ಮಾಡಿದ್ದಾನೆ ಆ ವಿದ್ಯಾರ್ಥಿ.
ಹಾಂ ಹಾಂ ಸರ್. ಹಾಂ.
ಅದರಿಂದ ಗ್ರಾಸ್ ಕಟ್ ಮಾಡ್ಬೋದು, ಕಸ ಕಡ್ಡಿಗಳನ್ನು ಹೊಲದಲ್ಲಿ ಕಟ್ ಮಾಡ್ಬೋದು ಅನ್ನೋಕ್ಕೆ ಅವನು ಸೋಯಾಗಿ ತ ನಮ್ಮ ವಿಜ್ಞಾನ ಶಿಕ್ಷಕರ ಮಾರ್ಗದರ್ಶನದಿಂದ ಅವನು ತಯಾರು ಮಾಡಿದ.
ಹಾಂ ಸರ್. ಹಾಂ ಸರ್, ಈಗ ಹೆಂಗೆ ಆಗ್ಬಿಡುತ್ತೆ ಸರ್ ರೈತರ ಪರಿಸ್ಥಿತಿ, ಆ, ಆಳಿಂದ ಮಾಡ್ಬೇಕಂದ್ರೆ ಕಷ್ಟ ಐತ್ರಿ. ಜೊತೆಗೆ ಆ, ಕೆಲವೊಂದು ಅರಣ್ಯ ಕೃಷಿಗಳದಾರ ಸರ್, ಯಾವುದು ಶ್ರೀಗಂಧ ಆಗಿರ್ಬೋದು ಸರ್, ತಾಳೆ ಮರ ಆಗಿರ್ಬೋದು, ಇವಕ್ಕೆಲ್ಲ ಸಹಜ ಕೃಷಿ, ಯಾವುದೇ ಕಾರಣಕ್ಕೂ ಅಲ್ಲಿ ಹರಗಂಗಿಲ್ಲ, ಏನು ಮಾಡಂಗಿಲ್ಲ.
ಹೌದು, ಯೂಸ್ ಆಗ್ತದೆ ಸರ್, ಯೂಸ್ ಆಗ್ತದೆ ಸರ್.
ಇದು ಭಾಳ ಯೂಸ್ ಆಗ್ಬೋದು ಅಂತಾರಲ್ಲ ಸರ್.
ಈಗ ನಮ್ಮಲ್ಲಿ ಒಣ ಬೇಸಾಯ ಆಗಿರೋದ್ರಿಂದ ಸರ್, ಇಲ್ಲಿ ನಮ್ಮ ಹುಲ್ಲು ಕಟ್ ಮಾಡೋದಕ್ಕೆ ಅಥವಾ ಕಸ ಕಳೆಗಳನ್ನು ಕಟ್ ಮಾಡೋದಕ್ಕೆ ಇದು ಉಪಯೋಗ ಆಗ್ತದೆ.
ಹಾಂ ಹಾಂ ಒಟ್ಟು ಒಟ್ಟಾರೆ ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ಸರ್.
ರೈತರಿಗೆ ವರದಾನ ಸರ್.
ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಿ ಸರ್? ನಿಮ್ಮ ಶಾಲೆ ಈಗ ಅಲ್ಲೇ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಬಂದ sir.
ನಮ್ಮ ವಿದ್ಯಾರ್ಥಿ ಉತ್ತಮ, ನಮ್ಗೆ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆ ನಮ್ಗೆ ತುಂಬ ಸಂತೋಷ ಆಯಿತು. ನಮ್ಮ ಶಾಲೆಯ ಕೀರ್ತಿಯನ್ನು ಮತ್ತು ನಮ್ಮ ಊರಿನ ಕೀರ್ತಿಯನ್ನು ರಾಜ್ಯ ಮಟ್ಟದವರೆಗಿನ ನಮ್ಮ ವಿದ್ಯಾರ್ಥಿ ವಿಸ್ತರಿಸಿದ್ದಕ್ಕೆ ನಮಗೆ ಆ ವಿದ್ಯಾರ್ಥಿಗೆ ಅಭಿನಂದನೆಗಳು sir.
Thank you sir. ನಮ್ಮ ಜೊತೆಗೆ ಮುಖ್ಯ ಶಿಕ್ಷಕರ ಜೊತೆಗೆ ಆ, ವಿಜ್ಞಾನ ಶಿಕ್ಷಕರು ಅದಾರ. ಅವರು ಅವ್ರ ಮಾರ್ಗದರ್ಶನ ಆ ಮಗುವನ್ನ ಯಾವ ತರ ಮಾಡಿದ್ರು, ಯಾವ ತರ ಪ್ರಿಪೇರ್ ಮಾಡಿದ್ರು ಅಂತ ಸರ್ ಕೇಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್, ನಿಮ್ಮ ಶಾಲೆ ಹೆಸರು ಸರ್?
ನಮಸ್ತೆ. ಹಾಂ, ನನ್ನ ಹೆಸರು ರವಿಕಿರಣ್ ಟಿಕಾರೆ ಅಂತೇಳಿ, ಸರ್ಕಾರಿ ಪ್ರೌಢಶಾಲೆ ಬೆಟಗೇರಿಯಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಈ ಮಗುವಿಗೆ ನೀವು ಹೆಂಗ ಸಪೋರ್ಟ್ ಆದ್ರಿ?
ನಮ್ಮ ಪ್ರತಿ ವರ್ಷನೂ ನಮ್ಮ ಶಾಲೆಯೊಳಗಾತು ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಆತು ಇನ್ಸ್ಪೈರ್ಡ್ ಅವಾರ್ಡ್ ಅಂತೇಳಿ ನಡೆಸ್ತಾರೆ.
ಹ್ಞೂ ಸರ್.
ಸೊ ವಿದ್ಯಾರ್ಥಿಗಳಿಗೆ ನಾವು ಹೇಳಿದ್ವಿ, ನಿಮ್ಗೆ ಯಾರಲ್ಲಿ ಆಸಕ್ತಿ ಇದೆ ಅವ್ರು ನೀವು ಯಾವುದಾದ್ರು ಐಡಿಯಾ ಇದ್ದರೆ ಹೇಳ್ರಿ, ನಿಮ್ಮ ಪ್ರಕಾರ ನಾವು ಒಂದು ಇನ್ಸ್ಪೈರ್ಡ್ ಅವಾರ್ಡ್ಗೆ ಪ್ರೊಜೆಕ್ಟ್ ಮಾಡೋಣ ಅಂತೇಳಿ.
ಹ್ಞೂ ಹ್ಞೂ
ಅವಾಗ ಈ ಹುಡುಗ ಏನು ಮಾಡ್ದ, ಸರ್ ಹೊಲ್ದಾಗ ಕಳೆಗಳು ಇರ್ತಾವ್ರಿ ಅವ್ನು ತೆಗಿಯಕ್ಕೆ ಏನಾರು ಆಟೋಮೆಟಿಕ್ ಮಾಡಿದ್ರೆ ಹೆಂಗೆ ರೀ ಅಂತ ಅಂತಂದು ಹೇಳ್ದ.
ಹ್ಞೂ ಸರ್.
ಮಾಡ್ಬೋದು, ಬಿಸಿಲಾಗ ಅವನು ರೈತನ ಮಗ ಅಲ್ರಿ, ನಮ್ಮ ಅಪ್ಪ ಬಿಸಿಲೆಲ್ಲ ಕೆಲಸ ಮಾಡ್ತಾನ, ಏನಾರ ತೊಂದ್ರೆ ಅದಕ್ಕೇನು ಮಾಡ್ಬೋದು, ಆಯ್ತು ಹಂಗಾರೆ ನಾ ಹೇಳೋ ನಾ ಐಡಿಯಾ ಹೇಳಿ ಅಂತ.
ಹ್ಞೂ ಸರ್. ಹ್ಞೂ ಹ್ಞೂ
ಮತ್ತು ಅದ್ರ ಜೊತೆಗೆ ನಾವು ಅವನ್ನೆಲ್ಲ ಪರಿಕರಗಳನ್ನ ತೊಗೊಂಡು ಇಬ್ಬರು ಕೂಡಿ ಮಾರ್ಗದರ್ಶನ ಮಾಡಿಕೊಂಡು ಮೋಟ್ರ್ ಅವನ್ನೆಲ್ಲ ಬಳಸ್ಕೊಂಡು ಸೋಲಾರಿಂದ ವರ್ಕ್ ಆಗೋದ್ರಿಂದ ರೈತರಿಗೆ ಇನ್ನೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಪ್ರಾಜೆಕ್ಟ್ಗೆ ಅವಾಗ ಅವಕಾಶ ಕೊಟ್ಟು ರೆಡಿ ಮಾಡಿ.
ಹ್ಞೂ ಹ್ಞೂ ಆಯ್ತು ಸರ್. ಎಷ್ಟು ಮಕ್ಕಳು ಜಿಲ್ಲಾ ಮಟ್ಟದಾಗ ಇದ್ರು, ಈಗ ರಾಜ್ಯ ಮಟ್ಟಕ್ಕೆ ಎಷ್ಟು ಮಕ್ಕಳು ಆಯ್ಕೆ ಮಾಡ್ರಿ ಆಯ್ಕೆ ಆಗ್ಯಾವ್ರಿ?
ಒಟ್ಟಾರೆ ಈ ಜಿಲ್ಲಾ ಮಟ್ಟದೊಳಗೆ ಏಳ್ನೂರ ನಲವತ್ತೊಂದು ಪ್ರಾಜೆಕ್ಟ್ ಆಯ್ಕೆ ಆಗಿದ್ವು ನಮ್ಮ ಕೊಪ್ಪಳ ಜಿಲ್ಲೆ ಒಳಗೆ.
ಹ್ಞೂ ಸರ್, ಒಂದು ಪ್ರಾಜೆಕ್ಟ್ ಸರ್.
ಹಾಂ, ಮಾದರಿಗಳು ಏಳ್ನೂರ ನಲವತ್ತೊಂದು ಆಗಿದ್ವು.
ಹಾಂ ಹಾಂ ಹಾಂ
ಅದ್ರಾಗ ಹದಿನಾರು ಪ್ರಾಜೆಕ್ಟ್ಗಳು ಆಯ್ಕೆ ಆಗ್ಯಾವ ಜಿಲ್ ರಾಜ್ಯ ಮಟ್ಟಕ್ಕೆ.
ರಾಜ್ಯ ಮಟ್ಟಕ್ಕೆ ಸರ್ ಅಂದ್ರೆ ಒಂದು ಸರ್.
ಹಾಂ, ಅದ್ರ ನಮ್ಮ ಶಾಲೆದು ಒಂದು. ಹಾಂ, ಜಿಲ್ಲಾ ಮಟ್ಟದೊಳಗೆ ನಮ್ಮ ಶಾಲೆಯಿಂದ ಮೂರು ಪ್ರಾಜೆಕ್ಟ್ಗಳು ಇದ್ವು.
ಹಾಂ ಇದ್ದು ಸರ್.
ಹಾಂ, ಅದರೊಳಗೆ ಇದು ಕೃಷಿ ಬಹುಪಯೋಗಿ ಸೋಲಾರ್ ಉಪಕರಣ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗೈತೆ.
ಈಗ ಈ ಹ್ಞೂ ಸರ್, ರಾಜ್ಯ ಮಟ್ಟದಲ್ಲಿ ನಿಮ್ಮ ನಿಮ್ಮ ಹುಡುಗ ಪ್ರಶಸ್ತಿನ ಸಿಗಲಿ, ಆ, ಸ್ಫೂರ್ತಿ ಅವಾರ್ಡ್ ನಮ್ಮ ಶಾಲೆಗೆ ಸಿಗಲಿ ಅಂತ ಹೇಳ್ತಾ ನೋಡ್ರಿ ಸ್ನೇಹಿತರೆ, ಯಾವಾಗಲೂ ಮಕ್ಕಳಲ್ಲೇ ಒಂದು ಆ, ಒಂದು ಒಳ್ಳೆ ಇದಿದ್ದೇ ಇರುತ್ತೆ.
ನಾವು ಆಶೆ ಮಾಡ್ತೀವಿ.
ಅದು ಸ್ಫೂರ್ತಿ ಯಾವ ಥರ ಬರುತ್ತೋ ಗೊತ್ತಿಲ್ಲ. ಅದು ಸ ಶಾಲಾ ಶಿಕ್ಷಕರಾಗಿರ್ಬೋದು, ಅಲ್ಲಿ ಸಹಪಾಠಿಗಳಾಗಿರ್ಬೋದು, ಅವ್ರು ಸಪೋರ್ಟ್ ಮಾಡಿದ್ರಂದ್ರೆ ಇಂಥ ಮುಂದೊಂದು ದಿವಸ ಅಬ್ದುಲ್ ಕಲಾಂ ಸರ್ ಆಗ್ಬೋದು ಅಥವಾ ಅದು ಇನ್ನೂ ಆ, ಹೆಚ್ಚಿನ ಸಾಧನೆ ಮಾಡುವಂಥ ವ್ಯಕ್ತಿನ ಆಗ್ಬೋದು ಅಂತ ಹೇಳ್ತಾ ನಮ್ಮ ಆ, ಶಾಲೆಯ ಬೆಟಗೇರಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಉದಯ್ ಅವರು ಮಾಡಿರುವಂಥ ಬ್ರಷ್ ಕಟ್ಟರ್ ಇವತ್ತು ಸಾಕಷ್ಟು ಅದು ಸೋಲಾರ್ ಮುಖಾಂತರ ಅಲ್ಲ, ಇನ್ನೂ ಸಾಕಷ್ಟು ಜನಕ್ಕೆ ಆ, ರೈತರಿಗೆ ಅನುಕೂಲ ಆಗುತ್ತಾ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ಈ ನಮ್ಮ ಚಾನಲ್ ಯಾರು ನೋಡ್ತೀರಿ ಎಲ್ಲ ಆ, ಎಲ್ಲರೂ ನಮ್ಮ ಚಾ ಇದನ್ನ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಜೊತೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಮಸ್ತೆ.